ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಕ್ಷಯ ತೃತೀಯದ ಬಗ್ಗೆ ಮಾಹಿತಿಯನ್ನ ತಿಳ್ಕೊತಾ ಇದ್ರಿ. ಈಗಾಗಲೇ ಯಾವ ದಿನ ಆಚರಣೆ ಮಾಡಬೇಕು, ಆ ದಿನ ಯಾವ್ಯಾವ ವಸ್ತುಗಳನ್ನ ಮನೆಗೆ ತಗೊಂಡ್ ಬರಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ತಿಳ್ಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಆ ದಿನ ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಅಕ್ಷಯ ತೃತೀಯಗೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತ ವಿಶೇಷತೆ ಎಲ್ಲ ಏನೇನಿದೆ ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ರೀತಿಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಆ ದಿನ ಮಾಡೋದ್ರಿಂದ, ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಅನ್ನೋದು ಬರೋದೇ ಇಲ್ಲ. ಜೊತೆಗೆ ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನ ಆ ದಿನ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡುವಂಥದ್ದು, ಪೂಜೆ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ದಾನ ಧರ್ಮ ಮಾಡೋದು, ಪ್ರತಿಯೊಂದಕ್ಕೂ ಕೂಡ ಅಕ್ಷಯವಾದಂಥ ಫಲ ಸಿಗುತ್ತೆ. ಆ ದಿನ ಏನೇ ಮಾಡಿದ್ರು ಅಷ್ಟೇ ಅದರ ಫಲ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಒಳ್ಳೆ ಕೆಲಸಗಳನ್ನೇ ಮಾಡಿ. ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಇದೇ ಏಪ್ರಿಲ್ 29ನೇ ತಾರೀಕು ಮಂಗಳವಾರ ಸಂಜೆ 5:30 ಪ್ರಾರಂಭ ಆಗುತ್ತೆ. ಏಪ್ರಿಲ್ 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2:10 ಮುಕ್ತಾಯ ಆಗ್ಬಿಡುತ್ತೆ. ಹಾಗಾಗಿ ನೀವು ಏನೇ ತಗೊಳ್ಳೋದಿದ್ರು, ಮನೇಲಿ ಪೂಜೆ ಮಾಡೋದಿದ್ರು ಮಧ್ಯಾಹ್ನ 2 ಗಂಟೆ ಒಳಗಾಗಿ ಎಲ್ಲನೂ ಕೂಡ ಮುಗಿಸ್ಕೋಬೇಕು. ಇನ್ನು ಪೂಜೆಗೆ ಶುಭ ಸಮಯ ಅಂದ್ರೆ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 ತನಕ ತುಂಬಾ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೇಲಿ ಪೂಜೆ ಮಾಡಬಹುದು. ಏನಾದ್ರೂ ವಸ್ತುಗಳನ್ನ ನೀವು ತಗೋಬೇಕು ಅಂತಿದ್ರೆ ಈ ಸಮಯದಲ್ಲಿ ತಗೊಂಡ್ ಬಂದು ಮನೇಲಿಟ್ಟು ಪೂಜೆ ಮಾಡ್ಕೊಳ್ಳಿ. ಈ ದಿನ ಚಿನ್ನವನ್ನ ಖರೀದಿ ಮಾಡೋದು ಶುಭ ಸೂಚಕ ಅಂತ ಹೇಳ್ತಾರೆ. ಯಾಕಂದ್ರೆ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ, ಸಂಪತ್ತು ಸಮೃದ್ಧಿ ವೃದ್ಧಿ ಆಗತ್ತೆ ಮನೆಯಲ್ಲಿ ಅನ್ನುವಂತ ನಂಬಿಕೆ. ಹಾಗಾಗಿ ನೀವು ಈ ಸಲ ಚಿನ್ನ ತಗೋಬೇಕು ಅಂತ ಅನ್ಕೊಂಡಿದ್ರೆ, ಚಿನ್ನ ಬೆಳ್ಳಿ ಯಾವುದೇ ವಸ್ತುಗಳನ್ನ ತಗೋಬೇಕು ಅಂತ ಅನ್ಕೊಂಡಿದ್ರೆ ಹಿಂದಿನ ದಿನ ಅಂದ್ರೆ 29ನೇ ತಾರೀಕು ಸಂಜೆ 6 ಗಂಟೆಯಿಂದ 30ನೇ ತಾರೀಕು ಬೆಳಗ್ಗೆ 12 ಗಂಟೆ ತನಕ ಶುಭ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಚಿನ್ನ ಬೆಳ್ಳಿ ಯಾವುದೇ ವಸ್ತುಗಳನ್ನಾದ್ರೂ ಖರೀದಿ ಮಾಡಬಹುದು. ಇನ್ನು ಈ ದಿನಕ್ಕೆ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತ ಹೇಳೋದಾದ್ರೆ, ಪುರಾಣಗಳ ಪ್ರಕಾರ ಪರಶುರಾಮರ ಅವತಾರ ಕೂಡ ಆ ದಿನನೇ ಆಗಿದ್ದು. ಆ ದಿನ ಪರಶುರಾಮ ಜಯಂತಿ ಅಂತ ಕೂಡ ಆಚರಣೆ ಮಾಡ್ಲಾಗತ್ತೆ. ಅಲ್ಲದೆ ಅನ್ನಪೂರ್ಣೇಶ್ವರಿಯ ಜನ್ಮದಿನ ಕೂಡ ಆ ದಿನ ಆಚರಣೆ ಮಾಡ್ಲಾಗತ್ತೆ. ಜೊತೆಗೆ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದಂತ ದಿನ, ಸೂರ್ಯದೇವನಿಂದ ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದಂತ ದಿನ. ಹಾಗಾಗಿ ಈ ದಿನವನ್ನ ಅಕ್ಷಯ ತೃತೀಯ ಅಂತ ಹೇಳಿ ಆಚರಣೆ ಮಾಡ್ಲಾಗತ್ತೆ. ಇನ್ನೂ ಕೂಡ ಸಾಕಷ್ಟು ಕಥೆಗಳಿದೆ. ಕುಬೇರ ಸಂಪತ್ತಿಗೆ ಅಧಿಪತಿಯಾದಂಥ ದಿನ ಅಂತ ಕೂಡ ಹೇಳಲಾಗುತ್ತೆ. ಹೀಗೆ ಪುರಾಣದ ಪ್ರಕಾರ ಕೂಡ ಅಕ್ಷಯ ತೃತೀಯ ದಿನದ ಬಗ್ಗೆ ಸಾಕಷ್ಟು ಕತೆಗಳಿದೆ. ಪಾಂಡವರು ವನವಾಸಕ್ಕೆ ಅಂತ ಹೋದಾಗ ಅಲ್ಲಿ ಅವ್ರಿಗೆ ಆಹಾರದ ಕೊರತೆ ಬರಬಾರ್ದು ಅಂತ ಹೇಳಿ, ಅವ್ರಗ ಅತಿಥಿ ಸತ್ಕಾರಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಸೂರ್ಯದೇವ ಅಕ್ಷಯ ಪಾತ್ರೆಯನ್ನ ದ್ರೌಪದಿಗೆ ತಂದ್ಕೊಡ್ತಾರೆ. ಅವರು ಅದನ್ನ ಕೊಟ್ಟಾಗ ಒಂದ್ ಮಾತು ಕೂಡ ಹೇಳ್ತಾರೆ, ಇದರಲ್ಲಿ ಅಡಿಗೆ ಮಾಡಿದ್ಮೇಲೆ ಒಂದು ಅಗಳ ಅನ್ನ ಇರೋ ತನಕ ಕೂಡ ಎಷ್ಟೇ ಜನ ಬಂದ್ರು ಅವ್ರು ಎಲ್ರಿಗೂ ನೀವು ಊಟ ಬಡಿಸಬಹುದು. ಒಂದು ಸಲ ಇದನ್ನ ಖಾಲಿ ಮಾಡಿ ತೊಳೆದಿಟ್ಮೇಲೆ ಮತ್ತೆ ಯಾರೇ ಬಂದ್ರು ಕೂಡ ನೀವು ಊಟ ಬಡಿಸೋದಿಕ್ಕಾಗಲ್ಲ, ಮತ್ತೆ ಅಡಿಗೆ ಮಾಡೋ ತನಕ ಊಟ ಬಡಿಸೋದಿಕ್ಕಾಗಲ್ಲ ಅಂತ ಹೇಳಿರ್ತಾರೆ. ಇದರ ಅರ್ಥ ಏನು ಅಂತಂದ್ರೆ, ನಾವು ಮನೇಲೂ ಕೂಡ ಅಷ್ಟೇನೆ, ಯಾವುದೇ ಕಾರಣಕ್ಕೂ ಪ್ರತಿದಿನ ರಾತ್ರಿ ಹೊತ್ತು ಅನ್ನದ ಪಾತ್ರೆನ ಪೂರ್ತಿಯಾಗಿ ಖಾಲಿ ಮಾಡಿ ತೊಳೆದಿಡಬಾರ್ದು. ಅನ್ನದ ಪಾತ್ರೆ ಒಂದನ್ನು ಬಿಟ್ಟು ಮಿಕ್ಕಿದೆಲ್ಲನೂ ಕೂಡ ತೊಳೆದು ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೋಬೇಕು. ಅಂದ್ರೆ ಅದರಲ್ಲಿ ಸ್ವಲ್ಪ ಅನ್ನ ಉಳಿಸಿರ್ಬೇಕು ಯಾವಾಗ್ಲೂ ಅಷ್ಟೇನೆ. ಬನ್ನಿ ಈಗ ಆ ದಿನ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಸರಳವಾಗಿ ತಿಳಿಸ್ಕೊಡ್ತೀನಿ. ಬುಧವಾರ ಅಕ್ಷಯ ತೃತೀಯ ಬಂದಿರೋದು ತುಂಬಾನೇ ವಿಶೇಷ. ಆ ದಿನ ಲಕ್ಷ್ಮೀ ನಾರಾಯಣರ ಪೂಜೆ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಹಿಂದಿನ ದಿನ ಮಂಗಳವಾರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಬುಧವಾರನೇ ನೀವು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೋಬಹುದು. ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ತಲೆಗೆ ಸ್ನಾನ ಮಾಡಿ. ಸ್ನಾನ ಮಾಡೋ ನೀರಿಗೆ ಒಂದ್ ಚಿಟಿಕೆ ಅರಿಶಿನ ಹಾಕೊಂಡು ಸ್ನಾನ ಮಾಡಿ. ತುಂಬಾ ಜನ ನಮ್ಗೆ ಗಂಗಾಜಲ ಸಿಕ್ಕಿದೆ, ಮನೇಲಿ ಇಟ್ಕೊಂಡಿದೀವಿ, ಏನ್ ಮಾಡೋದು ಅಂತೆಲ್ಲ ಕೇಳ್ತಿದ್ರಿ ಅಲ್ವಾ? ಆ ದಿನ ಮನೇಲಿ ಸ್ನಾನ ಮಾಡುವಂತ ನೀರಿಗೆ ಒಂದ್ ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡಿ, ತುಂಬಾನೇ ಒಳ್ಳೇದು. ಅಥವಾ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕೊಂಡು ಸ್ನಾನ ಮಾಡಿ. ಮನೆಯವ್ರು ಎಲ್ರೂ ಬೇಕಾದ್ರೆ ಮಾಡ್ಬೋದು, ಅಥವಾ ಬರೀ ಹೆಣ್ಮಕ್ಳು ಕೂಡ ಮಾಡ್ಬೋದು. ಸ್ನಾನ ಆದ್ಮೇಲೆ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಪ್ರತಿಯೊಬ್ರಿಗೂ ಕೂಡ ಆ ದಿನ ಚಿನ್ನಾಭರಣಗಳನ್ನ ಖರೀದಿ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವರು ತಗೊಳ್ತಾರೆ, ಕೆಲವರು ತಗೊಳ್ಳೋದಿಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ರೀತಿ ಪೂಜೆನ ಮಾಡಬಹುದು. ಎಲ್ರಿಗೂ ಕೂಡ ಅಕ್ಷಯವಾದ ಫಲ ಸಿಕ್ಕೇ ಸಿಗುತ್ತೆ. ಹೊಸ ತಂದಿರೋರು ಅದನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ಹೊಸದನ್ನ ತಗೊಳ್ಳೋದಿಕ್ಕೆ ಆಗದೇ ಇರುವಂಥವ್ರು ಮನೇಲಿರುವಂಥ ಚಿನ್ನವನ್ನೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ತುಂಬಾನೇ ಒಳ್ಳೇದು. ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀವು ಪೂಜೆ ಸಿದ್ಧತೆ ತಯಾರಿ ಎಲ್ಲನೂ ಕೂಡ ಮಾಡ್ಕೊಂಡಾದ್ಮೇಲೆ, ಅಂದ್ರೆ ಕಳಸನ ಇಟ್ಟು ಅಲಂಕಾರ ಎಲ್ಲನೂ ಕೂಡ ಮುಗಿದಿದ್ರೆ ಒಂದು ಹಳದಿ ಬಟ್ಟೆನ ತಗೊಳ್ಳಿ. ಬಿಳಿ ಬಟ್ಟೆನ ಅರಿಶಿನ ಮಾಡಿ ಇಟ್ಟರೂ ಪರವಾಗಿಲ್ಲ, ಅಥವಾ ಹಳದಿ ಬಣ್ಣದ ಬಟ್ಟೆನೇ ಇದ್ರೂ ಪರವಾಗಿಲ್ಲ. ಹೊಸ ಬಟ್ಟೆ ಇರಬೇಕು, ಅಥವಾ ಅದನ್ನ ವಾಶ್ ಮಾಡಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಟಿರಿ. ಆ ಒಂದು ಬಟ್ಟೆ ಮೇಲೆ ನಿಮ್ಮ ಮನೆಯಲ್ಲಿ ಇರುವಂಥ ಚಿನ್ನ ಅಥವಾ ಹೊಸದಾಗಿ ಏನಾದರೂ ನೀವು ಚಿನ್ನ ಬೆಳ್ಳಿ ತಗೊಂಡಿದ್ರೆ ಅದನ್ನ ಹಳದಿ ಬಟ್ಟೆ ಮೇಲೆ ಇಡಬೇಕು. ಮೊದಲು ದೇವ್ರ ಮನೆಯಲ್ಲಿ ನೀವು ಕಳಸ ಇಟ್ಟಿರ್ತೀರಾ, ದೀಪ ಇಟ್ಟಿರ್ತೀರಾ, ಲಕ್ಷ್ಮಿ ವಿಗ್ರಹಗಳು ಎಲ್ಲನೂ ನೀವು ಯಾವ ರೀತಿ ಜೋಡಿಸ್ತೀರೋ ಅದೇ ರೀತಿ ಜೋಡಿಸ್ಕೊಳ್ಳಿ. ಬಲಭಾಗದಲ್ಲಿ ಅಂದ್ರೆ ಕಳಸದ ಬಲಭಾಗದಲ್ಲಿ ಒಂದು ಚಿಕ್ಕದಾಗಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಪೀಠನೋ ಅಥವಾ ಒಂದು ಪ್ಲೇಟೋ ಇಡಬೇಕು. ಅದ್ರ ಮೇಲೆ ಈ ಹಳದಿ ವಸ್ತ್ರನ ಹಾಕಿ ಅದ್ರ ಒಳಗಡೆ ನೀವು ಏನೆಲ್ಲ ಚಿನ್ನಾಭರಣ ತಂದಿದ್ದೀರಾ ಅಥವಾ ಬೆಳ್ಳಿ ಸಾಮಾನುಗಳನ್ನ ತಗೊಂಡ್ ಬಂದಿದ್ದೀರೋ ಅದನ್ನ ಇಡಬೇಕು. ಸಣ್ಣ ತಗೊಂಬಂದಿದ್ರೆ ಆ ಕಳಸದ ಮುಂದೆನೆ ಇಡಬಹುದು, ಅಥವಾ ದೊಡ್ಡದಾಗೇನಾದ್ರೂ ದೀಪಗಳಾಗಿರ್ಲಿ, ಕಳಸದ ಚೆಂಬಾಗಿರ್ಲಿ, ತುಂಬಾ ಜನ ಲಕ್ಷ್ಮಿ ಮೊಗಸಿರಿ ತಗೋಬೋದಾ ಅಂತ ಕೇಳಿದೀರಾ, ಖಂಡಿತ ತಗೊಳ್ಳಿ. ಇಂಥದ್ದೆಲ್ಲ ಏನಾದ್ರೂ ತಂದಿದ್ರೆ ಒಂದ್ ಸ್ವಲ್ಪ ದೊಡ್ಡ ಪ್ಲೇಟ್ ಮೇಲೇನೆ ಇಟ್ಟು ಅರಿಶಿಣದ ಬಟ್ಟೆ ಮೇಲೆ ಇಟ್ಟು ಪೂಜೆ ಮಾಡಿ, ತುಂಬಾನೇ ಒಳ್ಳೇದು. ಆ ರೀತಿ ಅರಿಶಿಣದ ವಸ್ತ್ರದ ಮೇಲೆ ಇಡಬೇಕು. ಹೊಸಾದ್ ಏನು ನಮ್ ಕೈಲಿ ತಗೊಳಕ್ಕಾಗಿಲ್ಲ, ಈ ವರ್ಷ ಆ ತಾಯಿ ನಮ್ಗೆ ಶಕ್ತಿ ಕೊಡ್ಲಿಲ್ಲ ಅಂತ ಅಂದ್ರೆ ದಯವಿಟ್ಟು ಬೇಜಾರ್ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲೇ ನೀವು ಉಪಯೋಗಿಸ್ತಾ ಇರುವಂತ ಯಾವ್ದಾದ್ರೂ ಚಿನ್ನದ ಒಡವೆ ಇದ್ರೂ ಕೂಡ ಅದನ್ನ ಆ ದಿನ ಚೆನ್ನಾಗಿ ತೊಳೆದು ಅರಿಶಿಣ ನೀರ್ ಹಾಕಿ ಚೆನ್ನಾಗಿ ತೊಳೆದು ಅದನ್ನೇ ನೀವು ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆ ಮಾಡ್ಬೋದು. ಅಥವಾ ಬೆಳ್ಳಿ ಕಾಯಿನಿದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅಥವಾ 101 ರೂಪಾಯಿ, 11 ರೂಪಾಯಿ, ಈಗೆಲ್ಲ 5 ರೂಪಾಯಿ ಕಾಯಿನು 10 ರೂಪಾಯಿ ಕಾಯಿನು ಕೂಡ ಹಿತ್ತಾಳೆದೆಲ್ಲ ಸಿಗುತ್ತಲ್ವ, ಆ ರೀತಿ ಒಂದು 11 ರೂಪಾಯಿನಾದ್ರೂ ನೀವು ಹಳದಿ ಬಟ್ಟೆ ಮೇಲೆ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತ ಮಾತ್ರ ಯಾವುದಕ್ಕೂ ಕೊರಗಬಾರ್ದು. ಏನಿದೆಯೋ ಅದನ್ನೇ ಇಟ್ಟು ಪೂಜೆ ಮಾಡಿ ತೃಪ್ತಿ ಪಡಿ. ಖಂಡಿತ ಆ ತಾಯಿ ಎಲ್ಲನೂ ಕೂಡ ಹೆಚ್ಚಾಗೋ ರೀತಿನೇ ಆಶೀರ್ವಾದ ಮಾಡ್ತಾರೆ. ಹಾಗೆ ಇನ್ನೊಂದು ಬಟ್ಲಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಈಗೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಬ್ರು ಕೂಡ ತಗೊಂಡೇ ಇರ್ತೀರಾ, ಪ್ರತಿಯೊಬ್ರು ಮನೇಲೂ ಕೂಡ ಇದ್ದೇ ಇರುತ್ತೆ. ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ, ಕೆಂಪು ಗುಲಗಂಜಿ ಇದೆಲ್ಲ ಕೂಡ ಪ್ರತಿಯೊಬ್ಬರು ಮನೇಲಿ ಇಟ್ಕೊಂಡೇ ಇದ್ದೀರಾ. ಅಥವಾ ಇದರಲ್ಲಿ ಯಾವುದಾದ್ರೂ ಒಂದಿದ್ರೂ ಪರವಾಗಿಲ್ಲ. ಕವಡೆ ಅಥವಾ ಗೋಮತಿ ಚಕ್ರ, ತಾವರೆ ಬೀಜ, ಶ್ರೀಫಲ ಅಥವಾ ಗುಲಗಂಜಿ ಇದರಲ್ಲಿ ಯಾವುದಾದ್ರೂ ಒಂದಿದೆ ನಮ್ಮ ಹತ್ರ ಅಂದ್ರೆ ಅದನ್ನೇ ನೀವು ಒಂದು ಬಟ್ಲಲ್ಲಿ ಹಾಕಿ ಅದನ್ನು ಕೂಡ ಕಳಸದ ಮುಂದೆ ಅಥವಾ ಲಕ್ಷ್ಮೀ ಫೋಟೋ ಇದ್ರೆ, ವೆಂಕಟೇಶ್ವರನ ಫೋಟೋ ಇದ್ರೆ ನೀವು ಅದ್ರ ಮುಂದೆ ಇದನ್ನೆಲ್ಲನೂ ಕೂಡ ಜೋಡಿಸಿಟ್ಟು ಪೂಜೆ ಮಾಡ್ಕೋಬಹುದು. ಇದನ್ನೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದೆಲ್ಲದಕ್ಕೂ ಕೂಡ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಕೆಂಪು ಹೂಗಳನ್ನ ಇಟ್ಟು ರೆಡಿ ಮಾಡಿಟ್ಕೊಳ್ಳಿ. ಅದ್ರ ಮುಂದೆ 2 ತುಪ್ಪದ ದೀಪನ ಹಚ್ಚಬೇಕು. ಆ ದಿನ ಪೂಜೆಗೆ ಮಲ್ಲಿಗೆ ಹೂವು, ತಾವರೆ ಹೂವು, ದಾಸವಾಳ ಮತ್ತೆ ಯಾವುದೇ ರೀತಿಯ ಸುಗಂಧ ಭರಿತವಾದಂಥ ಹೂಗಳು ತುಂಬಾನೇ ಶ್ರೇಷ್ಠ. ಜೊತೆಗೆ ಬಿಲ್ವಪತ್ರೆ ಲಕ್ಷ್ಮೀ ಪೂಜೆಗೆ, ತುಳಸಿ ವಿಷ್ಣುವಿನ ಪೂಜೆಗೆ, ಇದನ್ನೆಲ್ಲ ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ಇನ್ನು ಆ ದಿನ ಅಕ್ಷಯ ತೃತೀಯ. ಈ ದಿನದ ನೈವೇದ್ಯ, ವಿಶೇಷವಾದಂಥ ನೈವೇದ್ಯ ಅಂದ್ರೆ ಹಾಲಿನಿಂದ ಮಾಡುವಂಥ ಯಾವುದೇ ಸಿಹಿ ಪದಾರ್ಥಗಳು. ಹಾಲಿನ ಖೀರು ತುಂಬಾ ಶ್ರೇಷ್ಠ. ಗೋಧಿ ಪಾಯಸ, ಶಾವಿಗೆ ಪಾಯಸ, ಹೆಸರುಬೇಳೆ ಪಾಯಸ, ಅಥವಾ ರವೆ ಪಾಯಸ, ಅಕ್ಕಿ ಪೇಣಿ ಅಂತ ನೀವು ಕೇಳಿರ್ತೀರಾ, ಹಾಲು ಮತ್ತೆ ಅಕ್ಕಿಯನ್ನ ಹಾಕಿ ಪಾಯಸ ಮಾಡುವಂಥದ್ದು. ನಿಮಗೇನಾದ್ರೂ ಈ ರೀತಿ ಪಾಯಸ ಮಾಡೋಕ್ ಬಂದ್ರೆ ಇದನ್ನ ಮಾಡಿ ನೈವೇದ್ಯಕ್ಕಿಡಿ. ಯೂಟ್ಯೂಬಲ್ಲಿ ಸಿಗದೇ ಇರುವಂಥ ರೆಸಿಪಿನೇ ಇಲ್ಲ ಬಿಡಿ, ನೋಡ್ಕೊಂಡಾದ್ರೂ ಮಾಡೋದಕ್ಕೆ ಟ್ರೈ ಮಾಡಿ, ತುಂಬಾನೇ ಶ್ರೇಷ್ಠ. ಈ ದಿನ ನೀವು ಅಕ್ಕಿ ಪೇಣಿ ಅಥವಾ ಅಕ್ಕಿ ಪಾಯಸನ ಮಾಡಿಟ್ರೆ ತುಂಬಾ ಒಳ್ಳೇದು ನೈವೇದ್ಯಕ್ಕಾಗಿ. ಇಷ್ಟೆಲ್ಲ ಸಿದ್ಧತೆ ಮಾಡಿಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಹಾಗೆ ಪೂಜೆಗೆ ಮಾತ್ರ ಸಿದ್ಧತೆ ಮಾಡಿ, ನೀವು ಹೇಗಂದ್ರೆ ಹಾಗೆ ಇರಕ್ ಹೋಗ್ಬೇಡಿ. ಒಳ್ಳೆ ಬಾರ್ಡರ್ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಪೂಜೆಗೆ ಕೂತ್ಕೊಳ್ಳಿ. ಪೂಜೆನ ಪ್ರಾರಂಭ ಮಾಡ್ತಾ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಶುಭ ದಿನದಂದು, ಬುಧವಾರ ಅಕ್ಷಯ ತೃತೀಯ ದಿನದಂದು ಯಥಾಶಕ್ತಿ ಪೂಜೆ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ನಾರಾಯಣರ ಸಮೇತಳಾಗಿ ನಮ್ಮ ಮನೆಗೆ ಬಲಗಾಲಿಟ್ಟು ಬಾಮ್ಮ, ನಗನಗತ ನಮ್ಮನೇಲಿರು. ಹಾಗೆ ಈ ಮನೇಲಿ ಪ್ರೀತಿ, ಸಂತೋಷ, ಆರೋಗ್ಯ, ನೆಮ್ಮದಿ, ಸಂಪತ್ತು ಎಲ್ಲ ಕೂಡ ವೃದ್ಧಿ ಆಗೋ ಹಾಗೆ ಆಶೀರ್ವಾದ ಮಾಡು ಅಂತ ಆ ತಾಯಿನ ಪ್ರಾರ್ಥನೆ ಮಾಡ್ತಾ ಹೂವು ಅಕ್ಷತೆಯನ್ನ ಗಣಪತಿ ಹತ್ರ ಹಾಕಿ ಮನಸ್ಫೂರ್ತಿಯಾಗಿ ಕಣ್ಣು ಮುಚ್ಚಿ 5 ನಿಮಿಷ ಧ್ಯಾನ ಮಾಡ್ತಾ ಆ ಲಕ್ಷ್ಮಿಯನ್ನ ನಿಮ್ಮ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಬುಧವಾರ ಆಗಿರೋದ್ರಿಂದ ವಿಷ್ಣು ಸಹಸ್ರನಾಮ ಪಠನೆ ಮಾಡಬೇಕು. ನಿಮಗೆ ಓದೋದಕ್ಕೆ ಬಂದ್ರೆ ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಬರಲ್ಲ ಅನ್ನೋರು ಪೂಜೆ ಎಲ್ಲ ಆದ್ಮೇಲೆ ಕೇಳಿಸ್ಕೊಳ್ಳಿ, ಅಥವಾ ನೀವು ಪೂಜೆ ಸಿದ್ಧತೆ ಮಾಡುವಾಗ ಕೇಳಿಸ್ಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಓದೋದಕ್ಕೆ ಬರೋವಂಥವ್ರು ವಿಷ್ಣು ಸಹಸ್ರನಾಮ ಪಠನೆಯನ್ನ ಮಾಡಿ, ಬರಲ್ಲ ಅನ್ನೋರು ವಿಷ್ಣುವಿನ ಅಷ್ಟೋತ್ತರ ಮಾಡ್ಕೊಳ್ಳಿ. ತುಳಸಿನ ಒಂದು ಪ್ಲೇಟಲ್ಲಿ ಎಲ್ಲನೂ ಕೂಡ ಬಿಡಿಸಿಟ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ತಾ ವಿಷ್ಣುವಿನ ಅಷ್ಟೋತ್ತರ ಮಾಡ್ಕೊಳ್ಳಿ. ಆಮೇಲೆ ಕುಂಕುಮಾರ್ಚನೆ ಮಾಡ್ತಾ ಲಕ್ಷ್ಮಿ ಅಷ್ಟೋತ್ತರನ ಮಾಡ್ಕೋಬೇಕು. ಅದಾದ ಮೇಲೆ ತಪ್ಪದೆ ಕನಕಧಾರ ಸ್ತೋತ್ರ, ಮಹಾಲಕ್ಷ್ಮಿ ಅಷ್ಟಕ ಇದನ್ನೆಲ್ಲ ಆ ದಿನ ಓದ್ಬೇಕು. ಅದಾದ್ಮೇಲೆ ನೈವೇದ್ಯವನ್ನ ತೋರಿಸಿ ದೇವರಿಗೆ ನೈವೇದ್ಯನ ಸಮರ್ಪಣೆ ಮಾಡಿ, ಆಮೇಲೆ ಮಹಾಮಂಗಳಾರತಿಯನ್ನ ಮಾಡಿ ಮನೇಲಿ ಎಲ್ರಿಗೂ ಕೂಡ ಮಂಗಳಾರತಿನ ಕೊಟ್ಟು, ಆ ನಂತರ ಒಂದು 5 ನಿಮಿಷ ಬಿಟ್ಟು ನೀವೇನು ನೈವೇದ್ಯಕ್ಕೆ ಇಟ್ಟಿರುವಂಥ ಪಾಯಸನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ಇನ್ನು ದೇವ್ರ ಮುಂದೆ ಇಟ್ಟಿರುವಂಥ ವಸ್ತುಗಳೆಲ್ಲ ಸಂಜೆ ತನಕ ಹಾಗೆ ಇರಲಿ. ಸಂಜೆ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಎಲ್ಲ ಆದ್ಮೇಲೆ ನೀವು ದೇವ್ರ ಮುಂದೆ ಇಟ್ಟಿರುವಂಥ ವಸ್ತುನೆಲ್ಲ ತೆಗೆದು ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಅದೇ ದಿನ ನೀವು ಅದನ್ನ ತೆಗೆದಿಟ್ಕೊಳ್ಳಿ, ತುಂಬಾ ಒಳ್ಳೇದು. ಈ ದಿನ ಇನ್ನೂ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡೋದಿದೆ. ಅಂದ್ರೆ ಮನಿ ಸೇವಿಂಗ್ಸ್ ಮಾಡೋರು ಕೂಡ ಈ ದಿನ ಶುರು ಮಾಡಿದ್ರೆ ಯಾವಾಗ್ಲೂ ಕೂಡ ಮನೆಯಲ್ಲಿ ಹಣದ ಕೊರತೆ ಬರೋದೇ ಇಲ್ಲ. ಯಾವ ಸಮಯದಲ್ಲಿ ಮಾಡ್ಬೇಕು, ಅದ್ ಹೇಗ್ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರಳವಾದಂಥ ಲಕ್ಷ್ಮೀ ಪೂಜೆ ಮಾಡೋ ವಿಧಾನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?